ದಿವ್ಯ ಸಾನ್ನಿಧ್ಯ ವಹಿಸಿದ ಷಡಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಪಾದಕಗಳಿಗೆ ಭಕ್ತಿಯ ಪ್ರಣಾಮ ಸಮರ್ಪಿಸಿ, ವೇದಿಕೆ ಮೇಲೆ ಉಪಸ್ಥಿತಿರುವ ವಲಯ ಅರಣ್ಯಾಧಿಕಾರಿಯಾದ ನಾಯಕ್ ಅಲ್ಲಿ ಕಿಶೋರ್ ನಾಯ್ಕ್ ಅವರೇ, ಸರ್ಕಲ್ ಇನ್ಸ್ಪೆಕ್ಟರ್ ಸುನೀಲ್ ಕುಮಾರ್ ಅವರೇ, ಮಠದ ಸದ್ಭಕ್ತರು ಆತ್ಮೀಯರಾದ ಉಮ್ಮಣ್ಣನವರೇ, ಮತ್ತೊಬ್ಬ ಹಿರಿಯರು ವರ್ತಕರು ಮಠದ ಸದ್ಭಕ್ತರಾದ ಪಂಚಣ್ಣನವರೇ, ಉಡುಪಿ ಮಠದ ಬಂದಿರತಕ್ಕಂಥ ವಾಸುದೇವ್ ಅವರೇ, ಅವ್ರ ಹೆಸರು ಮಾಹಿತಿ ಸಂತೋಷ್ ಅವರೇ, ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿದ ಮಠದ ಸದ್ಭಕ್ತರೇ, ಮಾಧ್ಯಮ ಸ್ನೇಹಿತರೆ, ಈ ಹಿಂದೆ ಆನೆ ತರುವಂಥ ವಿಚಾರದಲ್ಲಿ ಸಂಪೂರ್ಣ ಮಾಹಿತಿ ನನಗಿದೆ. ಒಂದು ಆನೆಗೆ ಆರೋಗ್ಯ ಸರಿಯಿಲ್ಲದಿದ್ದಾಗ ಸಕ್ಕರೆ ಬೈಲ್ ಅರಣ್ಯದಲ್ಲಿ ಉಡುಪಿ ಮಠದವರು ಬಿಟ್ಟು ಹೋಗಿದ್ರು. ಇದಕ್ಕೆ ಶ್ರೀಗಳು ಬಹಳ ಆಸಕ್ತಿಯಿಂದ ಮಠಕ್ಕೆ ಪ್ರಾಣಿಗಳನ್ನು ರಕ್ಷಣೆ ಮಾಡ್ಬೇಕಂತೇಳಿ ಆ ಸಂದರ್ಭ ಹೊನ್ನಾಳಿ ನಮ್ಮ ಹೊಸಕೆರೆ ಸುರೇಶ್ ಪುರಸಭಾ ಸದಸ್ಯರು ಮತ್ತು ಉಮ್ಮಡದ ಭಾಳಷ್ಟು ಜನ ನಮಗೆ ಮಾಹಿತಿ ಇದೆ. ಅದನ್ನು ತರುವುದಕ್ಕೆ ಸಂಪೂರ್ಣವಾಗಿ ನಾವು ಸಹಕಾರ ಕೊಟ್ಟಿದ್ದೀವಿ. ಇವತ್ತು ಬಹುಶಃ ಈ ಆನೆ ವಿಚಾರದಲ್ಲಿ ಅಂಬಾನಿ ಕುಟುಂಬಕ್ಕೂ ಮತ್ತು ಅಲ್ಲಿ ಸ್ಥಳೀಯರಿಗೆ ಸಂಘರ್ಷ ಆಗಿತ್ತು. ಆ ರೀತಿ ಸಂಘರ್ಷ ಆಗೋದು ಬೇಡ. ಈ ಹಿಂದೆ ಈ ಉಡುಪಿ ಮಠ ಬಗ್ಗೆ ನಮ್ಗೆ ಗೌರವ ಇದೆ, ಇಲ್ಲ ಅಂತ. ಆದರೆ ಈ ಆನೆ ಸಾಕುವುದಕ್ಕೆ ಸಾಧ್ಯವಿಲ್ಲ ಅಂತೇಳಿ ಬಿಟ್ಟು ಹೋದ್ರು. ಅದನ್ನು ಇಲ್ಲಿ ತಂದು ಸಾಕಿ ಮಾವುತ ಮತ್ತು ಇಲ್ಲಿ ಜನರ ಪ್ರೀತಿಗೆ ಈ ಒಂದು ಆನೆ ಪಾತ್ರ ತಪ್ಪಾಗಲಾರದು. ಶ್ರೀಗಳು ಸಹ ವಿಶೇಷವಾಗಿ ಆನೆ ಬಗ್ಗೆ ಆಸಕ್ತಿ ವಹಿಸಿದ್ದಾರೆ ಮತ್ತು ಬಹಳಷ್ಟು ಜಿಲ್ಲೆಗಳಿಂದ ನಮಗೆ ಅನೇಕ ಬಾರಿ ಜನರು ಧಾರ್ಮಿಕ ಕಾರ್ಯಕ್ರಮಗಳಿಗೆ, ಅದು ಕಮರ್ಷಿಯಲ್ ಆಗಲ್ಲ, ಧಾರ್ಮಿಕ ಸಮಾರಂಭಗಳಿಗೆ ಆನೆ ಬೇಕಂತೇಳಿ ಆ ಭಕ್ತರು ಏನು ಭಾಳಷ್ಟು ಜನ ಸಾರ್ವಜನಿಕ ಬಂಧುಗಳು ಹೇಳಿದಾಗ ಶ್ರೀಗಳಿಗೆ ಹೇಳಿ ನಮ್ಮ ಮನವೊಲಿಸಿ ಕಳಿಸ್ಕೊಡ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಇಷ್ಟೊಂದು ಜನ ಸ್ವಯಂ ಪ್ರೇರಣೆ ಸೇರಿದ್ರಂದರೆ ಈ ಮಠದ ಆನೆಯ ಅವಿನಾವ ಭಾವ ಸಂಬಂಧ ಯಾವ ರೀತಿ ಇದೆ ಅಂತೇಳಿ ಎಲ್ಲರೂ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸೇರ್ತೀವಿ. ನಾನು ಯಾರು ಸಂಬಂಧಪಟ್ಟವ್ರು ಇಲ್ಲಿ ಬಂದರೆ ಅಲ್ಲಿಯ ಅರಣ್ಯಾಧಿಕಾರಿಗಳಿರ್ಬೋದು ಅಥವಾ ಶ್ರೀಮಠದ ಉಡುಪಿ ಶ್ರೀಮಠದ ಮಠದವರು, ಅಂದು ಬೇಡಾಗಿತ್ತು ಇಂದು ಯಾಕೆ ಬೇಕಾಯಿತು, ಇದನ್ನು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಅಂದು ಬೇಡಾಗಿತ್ತು ಇಂದು ಬೇಕಾಗಿತ್ತು ಅಂದರೆ ಇಲ್ಲಿ ಇದು ಇಂದು ಈ ಭಾಗದ ಜನರಿಗೆ ಬಹಳ ಪ್ರೀತಿಗೆ ಪಾತ್ರರಾಗಿದೆ ಈ ಆನೆ. ಮುಂದೆ ಈ ಮಾನವನ ಮನುಷ್ಯನ ಸಂಬಂಧಗಳು ಹೇಗಿರುತ್ತೆ ಆ ಸಂಬಂಧಗಳು ಇಲ್ಲಿ ವೃದ್ಧಿಯಾಗಿದೆ. ಅದಕ್ಕೋಸ್ಕರ ನಾವು ಉಮ್ಮಣ್ಣವ್ರು ಹೇಳಿದ್ರು, ಸುರೇಶ್ ಹೇಳಿದ್ರು, ಒಂದು ಸಂಬಂಧಪಟ್ಟಂಥ ಅರಣ್ಯ ಸಚಿವರು ಹಿಂದೆ ಶ್ರೀಮಠ ಕೃಷಿ ಮೇಳ ಕರೆದು ಬಂದಿದ್ದರು. ಮೊನ್ನೆನೂ ಸಹ ಮೊನ್ನೆ 4 ದಿವಸಗಳಿಗೆ ಪ್ರಭಾಕರ್ ಕೋರಿ ಅವರು ನಾವು ಜಾತಿ ಜನರ ಸಂಬಂಧ ವಿಚಾರ ಬರ್ಸ ಇಲ್ಲೇ ಮಾತಾಡ್ತಕ್ಕಂಥಲ್ಲ, ಆ ವಿಚಾರಕ್ಕೆ ಯಡಿಯೂರಪ್ಪನವರು, ಜಗದೀಶ್ ಶೆಟ್ಟರ್, ಬೊಮ್ಮಾಯಿ ಸಭೆ ಮಾಡಿ ಈಶ್ವರ ಕರೆ ಕಂಡ್ರೆ ಕರೆ ಮಾಡಿ ನಾವು ಸಭೆ ನಿಗದಿ ಮಾಡಿ ಸುಮಾರು 1.5 ತಾಸು ನಾವು ಖಂಡ್ರೆ ಹತ್ರ ಕೂತಿದ್ವಿ. ಮೊದಲನೇ ಆದೇಶ ಶ್ರೀಮಠ ಪರವಾಗಿ ಮಾಡಿದ್ದಾರೆ, ಎರಡನೇ ಆದೇಶ ಉಡುಪಿ ಮಠಕ್ಕಾಗಿದೆ ಅಂತ ಹೇಳ್ತೀನಿ. ನಾನು ಈಗಲೇ ಶ್ರೀ ಈಶ್ವರ ಖಂಡ್ರವ್ರಿಗೆ ಮಾತಾಡ್ತೀನಿ, ಉಮ್ಮಣ್ಣ ಗುರುಗಳು ಹೇಳ್ತೀನಿ ಮತ್ತು ಇಲ್ಲಿ ಸೇರಿದಂಥ ಸಮಸ್ತ ಬಂಧುಗಳಿಗೆ ಹೇಳ್ತೀನಿ. ಆನೆನ ಬಿಟ್ಕೊಡೋಕ್ಕೆ ಯಾರು ಒಪ್ಪಲ್ರಿ. ಒಂದು ಬಲವಂತವಾಗಿ ನೀವು ಯಾವುದೇ ಫೋರ್ಸು ಮತ್ತೊಂದು ತೆಗೆದುಕೊಂಡು ಹೋಗೋಕೆ ಸಾಧ್ಯವೇ ಇಲ್ಲ. ಸಂಘರ್ಷ ಆಗುತ್ತೆ. ಆ ಸಂಘರ್ಷಕ್ಕೆ ಅವಕಾಶ ಮಾಡಿಕೊಡದೆ ಅದು ಎಲ್ಲಿ ಪ್ರೀತಿಯಿಂದ ಇಲ್ಲಿ ಹೊಟ್ಟೆ ತುಂಬ ಊಟ ಮಾಡಿ ಜನರ ಪ್ರೀತಿಯನ್ನು ಗಳಿಸಿದೆ. ಹಾಗಾಗಿ ಜನರ ಮಧ್ಯೆ ಅದು ಭಾಳ ಸುಖವಾಗಿದೆ. ಉಡುಪಿ ಮಠದವ್ರು ಯೋಚನೆ ಮಾಡ್ಬೇಕಾಯ್ತು, ಅದು ಮಠನೇ ಇದು ಮಠನೇ. ಇಲ್ಲಿ ಭಾಳ ಪ್ರೀತಿಯಿಂದ ಸಾಕಿದ್ದಾರೆ. ಅದು ನಡೆದು ಬಂದ ದಾರಿ ಭಾಳಷ್ಟು ಜನರಿಗೆ ಗೊತ್ತು. ಹಾಗಾಗಿ ಇಲ್ಲಿ ಬಂದ ಸೇರಿದ್ದಾರೆ. ಪ್ರಾಣಿಗಳ ಬಗ್ಗೆ ವಿಶೇಷವಾದ ಆಸಕ್ತಿಯನ್ನು ಶ್ರೀಮಠ ಹೊಂದಿದೆ, ಗುರುಗಳು ಹೊಂದಿದ್ದಾರೆ, ಭಕ್ತರು ಸಹ ಅದ್ರ ಬಗ್ಗೆ ಬಹಳಷ್ಟು ಅವಿನಾಭಾವ ಸಂಬಂಧ ಇದೆ. ಹಾಗಾಗಿ ಸಂಘರ್ಷಕ್ಕೆ ಅವಕಾಶ ಮಾಡಿಕೊಡಿದೆ. ಇವತ್ತು ಕೋರ್ಟು ಕಾನೂನು ನಿಜ ಇಲ್ಲ ಅಂತಲ್ಲ, ಕಾನೂನು ಕೋರ್ಟ್ಗೆ ಅಂತ ಯಾರು ದೊಡ್ಡವರಲ್ಲ. ಆದರೆ ಜನಶಕ್ತಿ ಮುಂದೆ, ಧರ್ಮದ ಶಕ್ತಿ ಮುಂದೆ ಯಾವ ಕೋರ್ಟು ಕಾನೂನು ಯಾವ ಫೋರ್ಸು ಪೊಲೀಸ್ ಆಗಲಿ ಅರಣ್ಯ ಆಗಲಿ ಇಲ್ಲ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಸಂಘರ್ಷ ಬೇಡ. ಸಂಘರ್ಷ ನಾಳೆ ಈ ವಿಷಯ ಗೊತ್ತಾದರೆ ನನಗೆ ಬೆಳಗ್ಗಿಂದ ಭಾಳಷ್ಟು ಜನ ಕರೆ ಮಾಡ್ತಿದ್ರು, ನನಗೆ ಈ ರೀತಿ ನಡೀತಾ ಇದೆ, ಬೆಳಗ್ಗೆ ಒಂದು 50 ಸೇರಿದ್ರೆ ನನಗೆ ಸಭೆ ಬೇರೆ ಬೇರೆ ಕಾರಣಕ್ಕೆ ನಾನು ಮೀಟಿಂಗ್ನಲ್ಲಿ ಇದ್ದೇನೆ ಅಂತ ಹೇಳಿದ್ದೆ. ಹಾಗೆ ಬರುವ ತಡ ಆಯಿತು.
ನಾನು ಇಷ್ಟೇ ವಿನಂತಿ ಮಾಡೋದು ಸರ್, ಉಡುಪಿ ಶ್ರೀಮಠದ ಬಂದಿರತಕ್ಕಂಥವರಿಗೆ ಸಂಘರ್ಷ ಬೇಡ. ಅದು ಇಲ್ಲಿ ಪ್ರೀತಿಯಿಂದ ಬೆಳೆದು ಜನರ ಮಧ್ಯೆ ಸುಖವಾಗಿದೆ. ಎಲ್ಲಿ ಯಾರಿಗೆ ಪ್ರೀತಿ ಸಿಗುತ್ತೆ ಅಲ್ಲಿ ಬದುಕೋದಕ್ಕೆ ಬಿಡಬೇಕಂತೇಳಿ ವಿನಂತಿಯನ್ನು ಮಾಡ್ತೀನಿ. ಆದರೆ ಇಲ್ಲಪ್ಪ, ನಮಗೆ ಕೋರ್ಟ್ ಇದೆ, ಕಾನೂನಿದೆ, ನಮಗೆ ಕೋರ್ಟು. ನನಗೆ ಬೆಳಗ್ಗೆ ಒಬ್ಬರು ಬೆಂಗಳೂರಿಂದ ಕರೆ ಮಾಡಿದ್ರು. ಬಹುಶಃ ಇಲ್ಲಿ ಬಂದಿರತಕ್ಕಂಥವ್ರ ಸ್ನೇಹಿತರು ಕೆಂಚಪ್ಪನವರು, ಹೊರಗಟ್ಟವರು, ಇಲ್ಲ ಸರ್ ಇಲ್ಲಿ ಆನೆ ಬಿಡ್ತಾ ಇಲ್ಲಂತೆ, ನೀವು ಬೆಂಗಳೂರಿಂದ ಕರೆ ಮಾಡಿ ಒಂದು ಸುಮಾರು ಒಂದು 5-6 ಜನ ಕರೆ ಮಾಡಿ ಕೋರ್ಟ್ ಆದೇಶ ಆಗಿದೆ, ಕೋರ್ಟ್ ಆದೇಶ ಆಗಿದೆ ಅಂದರೆ ನನಗೆ ಗೊತ್ತಿಲ್ಲ. ಅಲ್ಲಲ್ಲ, ಅವ್ರು ಹೇಳಿದ್ದು ನನಗೆ, ಅಲ್ಲಲ್ಲ ಅವ್ರು ಹೇಳಿದ್ದು ಮೇಡ. ನಾನು ಹೇಳಿದೆ, ನೋಡ್ರಿ ಅಲ್ಲಿ ಲೋಕಲ್ನಾಗ ಭಕ್ತರು ಆನೆ ಬೇಕು ಅಂತೇಳಿ ಬಿಟ್ಕೊಡಲ್ಲ ಅಂದ್ರೆ ನಾನು ಇಲ್ಲ ಕರೆ ಮಾಡಿ ಬಿಟ್ಕೊಡ್ರಿ, ಜನರ ಭಾವನೆಗಳ ವಿರುದ್ಧ ನಾನು ಯಾವುದೇ ಕಾರಣಕ್ಕೂ ನಾನು ಮಾತಾಡಲ್ಲ, ಜನ ಏನು ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ನಾನು ಬದ್ಧ ಅಂತ ಹೇಳ್ತೀನಿ. ಜನರ ತೀರ್ಮಾನಕ್ಕೆ ನಾನು ಬದ್ಧ. ನಾನು ತುರ್ತಾಗಿ ಬಂದು ಇಲ್ಲಿದ್ದ ಸಂದರ್ಭದಲ್ಲಿ ನಮ್ಮ ಎಸ್ ಕೆ ಸುರೇಶ್ ಕರೆ ಮಾಡಿದ್ರು, ನಮ್ಮ ಮಾಳಪ್ಪ ಹೊನ್ನಾಳಿ ನಾಗರಾಜ್ ಕರೆ ಮಾಡಿದ್ರು. ಆಯ್ತಪ್ಪ ಬರ್ತೀನಿ, ನಾನು ಸಹ ಒಬ್ಬ ಭಕ್ತನಾಗಿ, ಮಾಜಿ ಸಚಿವನಾಗಿಲ್ಲ, ಭಕ್ತನಾಗಿ ಅವ್ರು ವಿನಂತಿಯನ್ನು ಮಾಡ್ತೀವಿ ಉಡುಪಿ ಶ್ರೀಮಠಕ್ಕೆ. ವಿನಂತಿಯನ್ನು ಮಾಡಿದ ಜೊತೆಗೆ ಮತ್ತು ಒತ್ತಾಯನ ಮಾಡ್ತೀವಿ. ಸಂಘರ್ಷದಿಂದ ಏನೂ ಸಾಧನೆ ಮಾಡೋಕ್ಕಾಗಲ್ಲ. ನೀವು ಸಂಘರ್ಷಕ್ಕೆ ಬಂದರೆ ಜನ ಸಂಘರ್ಷಕ್ಕೆ ಹೇಳಿದ್ರೆ ಆ ಸಂಘರ್ಷದ ಬದಲಾಗಿ ಸಾಮರಸ್ಯದಿಂದ ಅದು ಪ್ರೀತಿಯಿಂದ ಇಲ್ಲಿ ವಾಸ ಮಾಡ್ತೀವಿ ಅಂತ ಹೇಳಿದರೆ ನೀವು ಅದಕ್ಕೆ ಹಠ ಬಿದ್ದು ತೆಗೆದುಕೊಂಡು ಹೋಗ್ತಾರೆ ಅಂದರೆ ಇಲ್ಲಿ ಭಕ್ತರು ಯಾರು ಒಪ್ಪಲ್ಲ, ನಾವು ಒಪ್ಪಲ್ಲ. ನೀವು ಕಾನೂನು ಪ್ರಕಾರ ಬಂದರೆ ಎಸ್ ಅದಕ್ಕೂ ನಾವು ರೆಡಿ, ಸಂಘರ್ಷ ಅಂತ ಬಂದರೆ ಅದಕ್ಕೂ ರೆಡಿ, ಇಲ್ಲ ಪ್ರೀತಿಯಿಂದ ಅದು ಬಿಟ್ಟು ಹೋಗ್ತೀವಿ ಅಂದರೆ ನಿಮಗೆ ಶ್ರೀಮಠದ ಮತ್ತು ನಮ್ಮ ಹೊನ್ನಾಳಿ ನ್ಯಾಮತಿ ತಾಲೂಕಿನ ಸದ್ಭಕ್ತರ ಪರವಾಗಿ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೀವಿ ನಿಮಗೂ ಮತ್ತು ಗುರುಗಳಿಗೂ. ಉಡುಪಿ ಶ್ರೀಮಠ ಅದರಿಂದ ಅದೊಂದು ಇತಿಹಾಸ, ನಮಗೆ ಗೌರವ ಇದೆ, ಮಠದ ವಿರುದ್ಧ ನಾವಿಲ್ಲ. ಆದರೆ ಶ್ರೀಮಠ ಇಷ್ಟು ವರ್ಷ, ಎಷ್ಟು ವರ್ಷ ಅಂತಂದ್ರೆ ಮೇಡಮ್ ಸುರೇಶ್ ಎಷ್ಟು 8 ವರ್ಷ ಆಯ್ತು ನೋಡಿ. 8 ವರ್ಷದಿಂದ ಇಲ್ಲದೆ ಈಗ ನೀವು ಬಂದು ಹೋಯ್ತೀವಿ ಅಂದರೆ ಇನ್ನೊಂದ್ಸರಿ ಅರಣ್ಯ ಇಲಾಖೆಯಲ್ಲಿ ಬಂದ ನಾನೇ ಅದೇ ಹೇಳಿದ್ದೆ. ಆದರೆ ಈಗ ಯಾವುದೇ ಕಾರಣಕ್ಕೂ ಶ್ರೀಮಠದ ಭಕ್ತರು ಆನೆಯನ್ನು ಕೊಡೋದಕ್ಕೆ ಬಹಳಷ್ಟು ನೋವಿನಿಂದ ಇಲ್ಲಿ ಸೇರಿದ್ದಾರೆ. ಇಷ್ಟು ಜನ ಯಾರಿಗೂ ಕರೆ ಮಾಡಿಲ್ಲ, ಸೇರಿದ್ದಾರೆ ಅಂದರೆ ಇದು ಸ್ವಯಂ ಪ್ರೇರಣೆಯಿಂದ ಬಂದಿರತಕ್ಕಂಥ ಜನ. ಇದನ್ನು ಅರ್ಥ ಮಾಡಿಕೊಂಡು ಏನಾದರೂ ಹಠ ಮಾಡಿ ನಾವು ಒಯ್ದೇ ಒಯ್ತೀವಿ, ನಮಗೆ ಸಚಿವರು ಆದೇಶ ಮಾಡಿದ್ದಾರೆ. ಇಲ್ಲಿ ಸಚಿವರು ನಮಗೆ ಸ್ನೇಹಿತರೆ, ಅವ್ರ ಬಗ್ಗೆ ಗೌರವ ಇದೆ. ಈಗಲೇ ಸಚಿವರಿಗೆ ಮಾತಾಡ್ತೀನಿ, ನಮಗೇನು ಹಂಗೇನಿಲ್ಲ. ಹಠ ಮಾಡದೆ ಪ್ರೀತಿಯಿಂದ ಎಲ್ಲಿ ಬೆಳೆಯುತ್ತೆ, ಎಲ್ಲಿ ಯಾರಿಗೆ ಪ್ರೀತಿ ಸಿಗುತ್ತೆ ಅಲ್ಲಿ ಅದಕ್ಕೆ ವಾಸ ಮಾಡೋದಕ್ಕೆ ಬಿಡಬೇಕಂತೇಳಿ ವಿನಂತಿಯನ್ನು ಮಾಡಿ, ಈ ಸಂದರ್ಭದಲ್ಲಿ ನನಗೂ ಸಹ ತುರ್ತಾಗಿ ಒಂದು ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ಶ್ರೀಗಳಿಗೂ, ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಗಣ್ಯಮಾನ್ಯರಿಗೂ, ಅಧಿಕಾರಿ ವರ್ಗದವರಿಗೂ, ಭಾಗವಹಿಸಿದ ಮಠದ ಸದ್ಭಕ್ತರಿಗೂ, ಮಾತೆಯರಿಗೂ, ಮಾಧ್ಯಮ ಸ್ನೇಹಿತರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಶುಭವಾಗಲಿ, ಧನ್ಯವಾದಗಳು. ಇಲ್ಲಿ ನೀವು ತಡಿಸ್ತಾ ಬಂದ್ಬಿಡ್ರಿ. ಇನ್ನು ಮುಂದಿನ ವಿಚಾರವನ್ನು ನಾವು ನೋಡ್ಕೊಳ್ತೀವಿ ನಾವೆಲ್ಲ ಸೇರಿ. ನಾನು ಹೇಳಿದೆ, ಭಕ್ತರ ಭಾವನೆಗಳ ವಿರುದ್ಧವಾಗಿ ಯಾವುದೇ ಸರ್ಕಾರ ಅಂದರೆ ಗೊತ್ತಿರಲ್ಲ ಪಾಪ, ಆದೇಶ ಮಾಡಿದ್ದಾರೆ, ಮತ್ತೆ ಮರು ಆದೇಶ ಮಾಡಿದ್ದಾರೆ. ಹಿಂದೆ ಉಮ್ಮಣ್ಣ ತೋರಿಸಿದ್ರು, ಪುತ್ತಿಗೆ ಮಠದಿಂದ ಬರ್ಕೊಟ್ಟಂಥ ಪತ್ರ ಇಲ್ಲಿದೆ. ಇದಕ್ಕಿಂತ ಇನ್ನೇನು ಬೇರೆ ಆಧಾರ ಬೇಕಲ್ಲ ಸಂತೋಷ ಅವ್ರೆ. ಬರ್ಕೊಟ್ಟಂಥ ಪತ್ರ ಇದೆ. ಈಗ ಸಚಿವರು ಈ ಕಡೆ ಒಂದು ಸರಿ ಆದೇಶ ಮಾಡಿದರೆ ಅಲ್ಲಿ ಬೇರೆ. ನನಗೆ ಈಗ ಫೋನ್ ಮಾಡಿದೆ, ಸಚಿವರ ಅವ್ರು ಏರ್ಪೋರ್ಟಿಗೆ ಹೊರಟಿದ್ದಾರೆ, ರೆಡಿ ಆಗ್ತಾರೆ. ಹಾಗಾಗಿ ಸಂಬಂಧಪಟ್ಟವರಿಗೆ ನಾನು ಕರೆ ಮಾಡಿದ್ದೆ. ಇನ್ನೊಂದು 10-15 ನಿಮಿಷದಲ್ಲಿ ಫೋನ್ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಈಶ್ವರ ಖಂಡ್ರೆ ಅವರ PS ಮತ್ತು ಗನ್ಮೇಲೆ ಮಾಡಿದ್ದೆ. ಸರ್ ಏರ್ಪೋರ್ಟಿಗೆ ಹೊರಟಿದ್ದಾರೆ, ಮೊಬೈಲ್ ಸ್ವಿಚ್ ಆಗಿದೆ. ಅದಕ್ಕೆ ನಾನು ಸಚಿವರಿಗೂ ಮಾತಾಡ್ತೀನಿ. ಇದು 2019 ಹಸ್ತಾಂತರ ಮಾಡಿದ್ದ ಪತ್ರನೂ ಇದೆ. ಹಾಗಾಗಿ ಇಲ್ಲಿ ಒಂದು ಸರಿ ಭಕ್ತರು ಸೇರಿ ತೀರ್ಮಾನ ಮಾಡಿದ ಮೇಲೆ ಎಂಥ ಸಂದರ್ಭ ಬಂದರೂ ಆನೆಯನ್ನು ಮಠದಿಂದ ಇಲ್ಲಿಂದ ಕಳಿಸೋಕ್ಕೆ ಅದಕ್ಕೂ ಇಷ್ಟಿಲ್ಲ. ನಮ್ಮ ಮನಸ್ಸುಗಳು ಒಪ್ಪಲ್ಲ, ಅದರ ಮನಸ್ಸು ಇಲ್ಲಿದೆ. ಗುರುಗಳು ಅದ್ರ ಬಗ್ಗೆ ಬಹಳ ಪ್ರೀತಿಯಿಂದ ಅದನ್ನು ಸಾಕಿದ್ದಾರೆ. 4 ಟನ್ ಇದ್ದಿದ್ದು 8 ಟನ್ನಿಗೆ ಬಂದಿದೆ ಅಂದರೆ ಅದನ್ನು ಯಾವ ರೀತಿ ಸಾಕಿದ್ದಾರೆ ಅಂದರೆ ಇದೇ ಅದು ಚೆನ್ನಾಗಿದೆ. ಹಾಗಾಗಿ ಮತ್ತೊಮ್ಮೆ ನಾನು ವಿನಂತಿ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಇಲ್ಲಿಂದ ಕಳಿಸಲ್ಲ. ಏನು ನನಗೆ ಈ ಒಂದು ಮಾಹಿತಿ ಬಂತು, ಅದು ಗೊತ್ತಿರಲ್ಲ. ಮುಖ್ಯಮಂತ್ರಿಗಳು ಮುಂದೆ ಹೋಗಿ ಬರ್ಸಿದ್ದಾರೆ ಅಂತ ವಿಷಯ ತಗೊಂಡೆ ನನಗೆ. ಈ ರೀತಿ ಆಗಿದೆ ಅಂದರೆ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡ್ತೀವಿ. ಇದ್ರ ಬಗ್ಗೆ ಉಮ್ಮಣ ಪಂಚಣ ಬಸವರಾಜ ಬುದ್ಧಿ, ಈಗ ನಾನು ಮಾತಾಡಿದಲ್ಲ, ಅವರು ಮಿನಿಸ್ಟರ್ ರೆಡಿ ಆಗ್ತಾರೆ ಅಣ್ಣ ಅಂತ, ಹಿಂಗೆ ಐತಿ ಇಶ್ಯೂ ಕಣಪ್ಪ, ಹಿಂಗೆ ಅರ್ಜೆಂಟ್ ಮಾಡ್ಕೊಡಂದೆ. ಅದಕ್ಕಿಲ್ಲ, ಅದು ಮುಖ್ಯಮಂತ್ರಿಗಳಿಂದ ಬರ್ಸ್ಕೊಂಬಂದಾರೆ ಅಂತ ಅಂದರು. ಅವ್ರು ಗೊತ್ತಿಲ್ಲ ಮುಖ್ಯಮಂತ್ರಿಗಳಿಗೆ. ಆದರೆ ಯಾವುದೇ ಕಾರಣಕ್ಕೂ ಆನೆ ಇಲ್ಲಿಂದ ಬಿಟ್ಕೊಡೋಕ್ಕೆ ಯಾರಿಗೂ ಮನಸ್ಸು, ಅದಕ್ಕೂ ಮನಸ್ಸಿಲ್ಲ, ಮಠದ ಸದ್ಭಕ್ತರಿಗೂ ಮನಸ್ಸಿಲ್ಲ. ನಾವು ಒಂದು ಮಾತಿನಲ್ಲಿ ಕೊನೆಯದಾಗಿ ಎಲ್ಲರ ಪರವಾಗಿ ಒಂದ್ಸರಿ ಎರಡೂ ಕೈ ಎತ್ತಿನ ಬಿಟ್ಕೊಡಲ್ಲ ಅಂತ ಹೇಳ್ಬಿಡುದಾ? ಭಾರತ್ ಸುಭದ್ರೆ ಆನೆಗೆ, ನಮ್ಮ ಚನ್ನಸ್ವಾಮಿ ಮಠಕ್ಕೆ, ಲಿಂಗೈಕ್ಯ ಪೂಜ್ಯ ಒಡೆಯರ್ ಚಂದ್ರಶೇಖರ್ ಅವರಿಗೆ, ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಸ್ವಾಮೀಜಿಯವರಿಗೆ. ನಾವು ಸಂಕಲ್ಪ ಮಾಡಿದೀವಿ, ಆನೆ ಇಲ್ಲಿಂದ 1 ಇಂಚು ಅದು ಹೋಗೋಕ್ಕೂ ಸಹ ಅದು ಹೋಗೋದಿಲ್ಲ. ಕಳಿಸ್ತೀವಿ ಅಂದ್ರೆ ಅದು ಹೋಗಲ್ಲ ಉಮ್ಮಣ ಅಲ್ಲ, ಅದು ಕೊಡಲ್ಲ. ಇಲ್ಲಿ ಭಕ್ತರು ಗುರುಗಳು ಅದನ್ನು ಬಿಟ್ಕೊಡಕ್ಕೆ ಇಷ್ಟನೇ ಇಲ್ಲ. ದುಸ್ಸಾಹಸಕ್ಕೆ ಕೈ ಹಾಕ್ಬಾರ್ದ್ರಿ. ನಾನು ಬಂದಿರ್ತಕ್ಕಂಥ ಎರಡು ಜನ ಅವ್ರಿಗೆ ಹೇಳ್ತೀನಿ, ನೀವೇನಾದ್ರೂ ದುಸ್ಸಾಹಸ ಕೈ ಹಾಕಿ ಇಲ್ಲ ನಾ ಹಾಗೆ ಹೀಗೆ ಅಂತ ಬಂದ್ರೆ ನಾವು ಸ್ನೇಹಕ್ಕೂ ಸಿದ್ಧ, ಸಮರಕ್ಕೂ ಅಂದೇ. ಧನ್ಯವಾದಗಳು.